Welcome back to the new blog. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ಇವತ್ತು ಸ್ಟಾರ್ಟರ್ ತೊಗೊಂಡು ಹೋಗ್ತಿದ್ದೀನಿ ಮೋಟ್ರ್ ಇಳ್ಸೋಕ್ಕೆ ಗೈಸ್. ಇಲ್ಲಿ ಮೋಟ್ರ್ ಬಂದ್ಬಿಟ್ಟು ಹೊಸ ಬಾವಿ ಮೋಟ್ರ್ ಎತ್ಬಿಟ್ಟು ಮೋಟ್ರು ರೆಡಿ ಮಾಡಬೇಕು ಗೈಸ್. ಇದೀಗ ಹೊಸ ಮೋಟ್ರ್ ತಂದಿದ್ದೀನಿ, ಕೋವಿನೂರು ಅಂತ. ಆ ಮೋಟ್ರನ್ನ ಇಳಿಸ್ಬೇಕು. ಈಗ ಹಳೆ ಮೋಟ್ರನ್ನ ಬೇರೆ ಇರ್ದು ಅದು ಕೊಟ್ಟು ಕಳಿಸ್ಬೇಕು.
ಇಳಿಸೋ ಜೀಪೆಲ್ಲ ಬಂದೈತೆ, ಇಳಿಸ್ತಾ ಇದೀವಿ ನಾನು, ನಮ್ಮಪ್ಪ, ಚಿಕ್ಕಪ್ಪ.
ಅದಕ್ಕೆ ಹೊಸ ಮೋಟ್ರು, ಅದಕ್ಕೇ ಸ್ಟಾರ್ಟ್ರ್ ತಂದಿದ್ದೀನಿ ಹೈಕಂದು. 7.5 HP ಮೋಟ್ರದ್ದು ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನೇನಾಗುತ್ತೆ. ಯಾವತ್ತು ಇಳ್ದು ಹೋಗ್ತೀನಿ ಅಕ್ಕನ್ ಸೈಕಾಗಿ ಸುಸ್ತಾಗಿತ್ತೆ ಗೈಸ್ ಇಲ್ಲಿ. Ready to full setup. ಹೊಸ ಮೋಟ್ರು ಯಾವುದಪ್ಪ ಅಂತಂದರೆ ಇದು ಬಂದ್ಬಿಟ್ಟು ಕೋವಿನೂರು ಅಂತ ಹೊಸ ಮೋಟ್ರು, 7.5 HP motor, plus pump ಬಂದ್ಬಿಟ್ಟು 14 ಸ್ಟೇಜು ಗೈಸ್. ಈಗ ಅಲ್ಲಿ ಅಮ್ಮವ್ರು ಶುಂಠಿ ಹಾಕ್ತಿದ್ದಾರೆ. ಅಮ್ಮ, my family allrounder ಅಲ್ಲೇ ಇದ್ದಾರೆ. ಈಗ ಅಲ್ಲಿಗೆ ಹೋಗ್ಬಿಟ್ಟು ನೋಡಬೇಕು. ಮತ್ತಿವತ್ತ ಶುಂಠಿ ಆಯ್ತಿದ್ದು, ಅಡ್ಡೊಡೆದಿದ್ದು. ಅಡ್ಡೊಡೆದಿದ್ದು ಶುಂಠಿ ಒಂದು 2 ಚೀಲ 3 ಚೀಲ ಆಗ್ಬೋದು ಗೈಸ್. ಅದು ಅದನ್ನು ತಗೊಂಡೋಗಿ ಹಳೆ ಬಿಡಿ ಕೊಟ್ಟು ಬರಬೇಕು. ಇವತ್ತಿನ ವಿಡಿಯೋ. ಓಕೆ ಗೈಸ್, ಹೊಸ ಮೋಟ್ರ್ ಇಳಿಸಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಗೇಟ್ ವಾಲ್ ಹೊಡೆದೋಗ್ಬಿಡ್ತು. ಆ ಗೇಟ್ ವಾಲ್ ಹೊಡೆದೋದಕ್ಕೆ ಈಗ ಬಂದ್ಬಿಟ್ಟು ಏನು ಮಾಡಿವಪ್ಪ ಅಂದರೆ, ಈಗ ಇದಕ್ಕೊಂದು ಹೊಸ ಗೇಟ್ ವಾಲ್ ತಂದಿದ್ದೀನಿ. ಈ ಗೇಟ್ ವಾಲ್ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಬೇಕು. Okay guys, love you all, bye bye. Subscribe ಮಾಡ್ಕೊಳ್ಳಿ ಗೈಸ್.